ಟಾಲಿವುಡ್ನ ಪವರ್ ಸ್ಟಾರ್ ಹಾಗೂ ಆಂಧ್ರಪ್ರದೇಶದ ಉಪಮುಖ್ಯಮಂತ್ರಿ ನಟ ಪವನ್ ಕಲ್ಯಾಣ್ ಅಭಿನಯದ ಓಜಿ ಸಿನಿಮಾ ಬಿಡುಗಡೆಗೊಂಡು ಭರ್ಜರಿ ಪ್ರದರ್ಶನ ಕಾಣುತ್ತಿದ್ದು, ಬೆಂಗಳೂರಿನ ವರ್ತೂರು ವಿನಾಯಕ ಚಿತ್ರಮಂದಿರದ ಬಳಿ ಪವನ್ ಕಲ್ಯಾಣ್ ಅಭಿಮಾನಿಗಳ ಬಳಗ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ನಡೆಸಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಓಜಿ ಸಿನಿಮಾ ಅದ್ದೂರಿಯಾಗಿ ಶತದಿನೋತ್ಸವ ಆಚರಿಸಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ವರ್ತೂರಿನ ಪವನ್ ಕಲ್ಯಾಣ್ ಅಭಿಮಾನಿ ಬಳಗದ ವೆಂಕಿ ಬಾಸ್, ವಕೀಲ ರಾಜೇಶ್ ಹಾಗೂ ಮಧು, ಕೃಷ್ಣಮೂರ್ತಿ, ರಾಕಿ, ಕಿರಣ್, ಅನಿಲ್, ದೇವು, ಅರುಣ್ ಮತ್ತು ನವೀನ್, ಯಶ್ ಮತ್ತು ನವೀನ್ ಚಿಟ್ಟಿ, ನಂದೀಶ್, ಶಶಿ ವಿಕಾಸ್, ಸೂರ್ಯ ಮತ್ತು ವಿನಯ್ ಹಾಗೂ ಇತರೆ ಸ್ನೇಹಿತರು ಸಂಭ್ರಮಾಚರಣೆ ನಡೆಸಿ ಚಿತ್ರವು ಶತದಿನೋತ್ಸವ ಆಚರಿಸಲೆಂದು ಶುಭ ಹಾರೈಸಿದರು.
ನಾವು ಸಿನಿಮಾಗ್ ಮಾತ್ರ ಅಭಿಮಾನಿ ಅಲ್ಲ, ನಾವು ಪವನ್ ಕಲ್ಯಾಣದ ಪ್ರಾಣ. ಅವ್ರ ಜೀವ ಕೊಡ್ತೀರಿ. ಇವಾಗ ಅವರು deputy C M, next Andhra C M, next ಇಂಡಿಯಾಗೆ ಪಿ ಎಂ.
ಅಭಿಮಾನಿಗಳು ಯಾವ ರೀತಿ ಈ ಮೂವಿ ಎಷ್ಟು ಎಕ್ಸ್ಪೆಕ್ಟೇಷನ್ ಅಂತ ಇವಾಗ ನೋಡ್ತಾ ಇರ್ಬೋದು. ಹಾಫ್ ಅನ್ ಅವರ್ ಮುಂದೆ ಫ್ಯಾನ್ಸ್ ಎಲ್ಲರೂ ಹೇಗೆ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಅಂತೇಳಿ, ಈ ಮೂವಿ ಯಾವ ತರ ಹಿಟ್ ಆಗ್ಬೇಕು ಅಂತ ಎಲ್ಲ ಫ್ಯಾನ್ಸ್ ಕೇಳ್ಕೊಳ್ತಾ ಇದ್ದಾರೆ. ಹಾಗೆ ನಮ್ಮ ರಾಕಿ ಭಾಯ್ ಮೈನು ಇದ್ನು ತುಂಬಾ ಅಭಿಮಾನಿ, ತುಂಬಾ ಅಭಿಮಾನಿ ನಮ್ಮ ರಾಕಿ ಅಂತ ವರ್ತೂರು. ನಾವೆಲ್ಲ ವರ್ತೂರು ಅಭಿಮಾನಿಗಳ ಒಂದು ಪವನ್ ಕಲ್ಯಾಣ್ ಡೆಪ್ಟಿ ಸಿ ಎಂ ತುಂಬಾ ಖುಷಿ ಇದೆ. ಆಮೇಲೆ ನೆಕ್ಸ್ಟ್ ಇದು ಓಜಿ ಫಿಲಿಮ್ ಯಾವ ರೇಂಜ್ ಆಲ್ರೆಡಿ ನಮ್ಗೆಲ್ಲ ನ್ಯೂಸ್ ಬಂದಿದೆ, ಯಾವ ತರ ಮೂವಿ ಹಿಟ್ ಆಗಿದೆ ಅಂತ ಹೇಳಿ.
ವರ್ಲ್ಡ್ ವೈಸ್
ಇದೆ. ಒಂದು ಹಿಸ್ಟ್ರಿಯಲ್ಲೇ ಒಂದು ಒಳ್ಳೆ ಹಿಟ್ಟಾಗೋ ಫಿಲಮ್ ಅಂತ ಇವತ್ತು ನಾವು ಅಭಿಮಾನಿಗಳೆಲ್ಲ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಈ ಈ ಎಲ್ಲ ಆಚರಣೆ, ಈ ಎಲ್ಲ ಇಟ್ಟು ಎಲ್ಲ ಎಲ್ಲ ಅಭಿಮಾನಿಗಳಿಗೂ ಸಹ ಪವನ್ ಕಲ್ಯಾಣ್ ಅರ್ಪಿಸ್ತಾರೆ ಅಂತ ಅನ್ಕೊಂಡಿದೀವಿ. ಅವ್ರು ಇವತ್ತಿನ ದಿನ ಏನು ಆಂಧ್ರ ಪ್ರದೇಶದ ಡಿ ಸಿ ಎಂ ಆಗಿರ್ಬೋದು, ಆದ್ರೆ ಅವರು ಜನಗಳಿಗೋಸ್ಕರ ಈ ದುಡ್ಡಲ್ಲಿ ಏನ್ ಬರುತ್ತೋ ಆ ದುಡ್ಡೆಲ್ಲ ಜನಗಳಿಗೋಸ್ಕರ ಅರ್ಪಣೆ ಮಾಡ್ಬೇಕು ಅಂತ. ಇದರಲ್ಲಿ ಅವ್ರಿಗೇನು ಒಂದ್ ಫಿಲಮ್ ಮಾಡ್ಮೇಲೆ ಅವ್ರಿಗೆ ಏನ್ ದುಡ್ಡು ಅಂತ ಅವ್ರು ಕೊಡ್ತಾರ ಫಿಲಮ್ಗೆ, ಆ ದುಡ್ಡೆಲ್ಲ ತನ್ನ ಜನಸೇನಾ ಪಾರ್ಟಿಗೆ ಮುಡುಪಾಗಿರ್ತೀವಿ ಅಂತ ಹಿಂದೆನೆ ಹೇಳಿದ್ದಾರೆ ಅವರು. ಹಂಗಾಗಿ ಅವ್ರಿಗೆ ನಾವು ಧನ್ಯವಾದಗಳು ತಿಳಿಸ್ತೀವಿ. ನಾವು ನಾನು ಏಟ್ ಸ್ಟ್ಯಾಂಡರ್ಡ್ ಇದ್ದಾಗಿಂದ ಪವನ್ ಕಲ್ಯಾಣ್ ಫ್ಯಾನು, ಇವಾಗಿಂದ ಅಲ್ಲ. ಅವರು ಅಕ್ಕಡಮ್ಮ ಇಕ್ಕಡಪ್ಪ ಈ ಮೊದಲನೇ ಫಿಲಮ್ ಇಂದಾನು ಇವಾಗವರೆಗೂ ಫ್ಯಾನೇ. ಪ್ರತಿಯೊಂದು ಫಿಲಮ್ ಕೂಡ ರಿಲೀಸ್ ನಾನು ನೋಡ್ಕೊಂಡೇ ಬರ್ತಾ ಇದ್ದೀನಿ. ಪ್ರತಿಯೊಂದು ಫಿಲಮನ್ನು ನಾವು ವರ್ತೂರ್ ವರ್ತೂರಲ್ಲೇ ನೋಡ್ತಾ ಇದ್ದೀವಿ ಆವಾಗಿಂದಾನು. ಪವನ್ ಕಲ್ಯಾಣ್ ಅವರು ನಮ್ಗೆ ತುಂಬಾ ಅಭಿಮಾನಿ. ಹಂಗಾಗಿ ಅವ್ರಿಗೆ ನಾವು ಈ ಈ ಫಿಲಮು ನೂರು ವರ್ಷ, ನೂರು ಹಂಡ್ರೆಡ್ ಡೇಸ್ ಹೋಗ್ಲೇಬೇಕು.
ಸ್ಟಾರ್ ಪವನ್ ಕಲ್ಯಾಣ್ ಅವರ ಈ ಸಿನಿಮಾ ಓಜಿ ಸಿನಿಮಾ ನೂರು ನೂರು ಕಾಲ ನೂರು ದಿನ ಶತ ದಿನೋತ್ಸವವನ್ನು ಆಚರಿಸಲಿ ಅಂತೇಳಿ ನಾನು ಇದರಲ್ಲಿ ಹೇಳ್ತೀನಿ. ಜೈ ಪವನ್ ಕಲ್ಯಾಣ್.